ಫೈಬ್ರಾಯ್ಡ್ಸ್ ಅಂತ ಹೇಳಿದ್ರೆ over growth of the uterine muscle fibers ಅಂತ ಹೇಳಿದ್ರೆ ಗರ್ಭಕೋಶದ ಒಂದು ಸ್ಟ್ರಕ್ಚರ್ ಅಲ್ಲಿ ಇರುವಂತ ಒಂದು ಲೇಯರ್ ಅಂತ ಹೇಳಿದ್ರೆ muscle layer. So first layer ನ ನಾವು ಎಂಡೋಮೆಟ್ರಿಯಂ ಅಂತ ಹೇಳ್ತೀವಿ, ಅದರ ಮೇಲೆ ಮಸಲ್ ಲೇಯರ್ ಇರುತ್ತೆ, ಅದ್ರ ಮೇಲೆ ಸೀರೋಸಾ ಲೇಯರ್ ಅಂತ ಹೇಳ್ತೀವಿ. ಸೊ ಈ ಮಸಲ್ ಲೇಯರ್ ನಲ್ಲಿ ಓವರ್ ಗ್ರೋತ್ ಆದಾಗ ಅದನ್ನ ನಾವು ಫೈಬ್ರಾಯ್ಡ್ ಅಂತ ಹೇಳ್ತೀವಿ. ಅದೊಂದು specific appearance of the muscle layer of the uterus ಅಂತಾನೆ ಹೇಳ್ಬಹುದು. ಫೈಬ್ರಾಯ್ಡ್ಸ್ ಬರೀ ಫೈಬ್ರಾಯ್ಡ್ಸ್ ತೊಂದ್ರೆ ಕೆಲವ್ರಿಗಿದ್ರೆ ಫೈಬ್ರಾಯ್ಡ್ ಜೊತೆಲಿ ಅಡಿನೋಮಯೋಸಿಸ್ ಅಂತ ಹೇಳ್ತೀವಿ. ಆ ಒಂದು ಕಂಡೀಷನ್ ಅಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಯೂಟ್ರಸ್ ಮಸಲ್ ಫೈಬರ್ ಥಿಕ್ನೆಸ್ ಏನಿರುತ್ತೆ ಅದು ಎಕ್ಸ್ಪ್ಯಾಂಡ್ ಆಗ್ತಾ ಹೋಗುತ್ತೆ. ಹಾಗೇನೆ ಎಂಡೋಮೆಟ್ರಿಯೋಸಿಸ್ ಅಂತ ಹೇಳ್ತೀವಿ. ಓವರಿನಲ್ಲಿ ಸಿಸ್ಟ್ ಕಾಣುವಂತ ಒಂದು ಸಾಧ್ಯತೆ, ಅಂದ್ರೆ ಸಿಸ್ಟ್ ಅಷ್ಟೇ ಅಲ್ಲದೆ ಅದರಲ್ಲಿ ಬ್ಲೀಡಿಂಗ್ ಆಗ್ತಾ ಇರುತ್ತೆ, ಅದನ್ನ ನಾವು ಎಂಡೋಮೆಟ್ರಿಯೋಸಿಸ್ ಅಂತ ಹೇಳ್ತೀವಿ. ಇವೆರಡು ಕಂಡೀಷನ್ನು ಫೈಬ್ರಾಯ್ಡ್ ಸಮಸ್ಯೆ ಜೊತೆಲಿ ಕೆಲವು ಸಲ ಕಾಣಬಹುದು. ಮತ್ ಇವೆರಡು ಕಂಡೀಷನ್ ಅಲ್ಲೂ ಕೂಡ ಮೆನ್ಸ್ಟ್ರಲ್ ಇರ್ರೆಗ್ಯುಲಾರಿಟೀಸ್ ಇರುತ್ತೆ, ಹೆವಿ ಮೆನ್ಸ್ಟ್ರಲ್ ಬ್ಲೀಡಿಂಗ್ ಇರುತ್ತೆ, ಹಾಗೆ ಏನ್ ಹೇಳ್ತೀವಿ ಪೇನ್, ಸಿವಿಯರ್ ಪೇನ್ ಇರುವಂತ ಸಾಧ್ಯತೆ ಇರುತ್ತೆ. ಪೀರಿಯಡ್ ಟೈಮ್ ನಲ್ಲಿ ನೋವನ್ನ ಅನುಭವಿಸುವಂತ ಒಂದು ಸಾಧ್ಯತೆ ಇರುತ್ತೆ. ಫೈಬ್ರಾಯ್ಡ್ಗೆ ಮೆಡಿಕಲ್ ಟ್ರೀಟ್ಮೆಂಟು ಇದೆ, ಸರ್ಜಿಕಲ್ ಟ್ರೀಟ್ಮೆಂಟು ಇದೆ. ಮೆಡಿಕಲ್ ಟ್ರೀಟ್ಮೆಂಟ್ ಅಂದ್ರೆ ಕೆಲವು ಸಲ ನಾವು ಹಾರ್ಮೋನ್ ಟ್ಯಾಬ್ಲೆಟ್ಸ್ ಕೊಡ್ತೀವಿ for period of four to six months ವರೆಗೂ ಕೊಟ್ಟು ನಾವು ನೋಡ್ತೀವಿ ಸಿಂಪ್ಟಮ್ಸ್ ಎಲ್ಲ ಕಡಿಮೆ ಆಗ್ತಾ ಇದೆಯಾ ಏನು ಅಂತ ಹೇಳಿ. ಹಾಗೆ ಕಡಿಮೆ ಆಗ್ತಾ ಇಲ್ಲ ಅಂತ ಹೇಳಿದ್ರೆ ಸರ್ಜಿಕಲ್ ಟ್ರೀಟ್ಮೆಂಟಿಗೆ ಹೋಗ್ಬೇಕಾಗತ್ತೆ. ಸರ್ಜಿಕಲ್ ಅಂತ ಹೇಳಿದ್ರೆ ಗಡ್ಡೆ ಎಲ್ಲಿದೆಯೋ ಅದನ್ನ ಹೋಗಿ ತೆಗೆಯುವಂಥದ್ದು. ಸೊ ಅದು ಜನರಲಿ ಲ್ಯಾಪ್ರೋಸ್ಕೋಪಿ ಮುಖಾಂತರ ಮಾಡ್ಬೋದು ಅಥವಾ ಕೆಲವು ಸಲ ಓಪನ್ ಮೆಥಡ್ ಮುಖಾಂತರ ಮಾಡ್ಬೋದು. ಸೈಜ್ ಮೇಲೆ ಮತ್ತೆ ನಂಬರ್ಸ್ ಮೇಲೆ ಪೊಸಿಷನ್ ಮೇಲೆ ನಾವು ಡಿಸಿಷನ್ ಮಾಡ್ತೀವಿ. ಫೈಬ್ರಾಯ್ಡ್ ತಡೆಯೋದಿಕ್ಕೆ ಅಂತ ಹೇಳಿದ್ರೆ ಸ್ವಲ್ಪ ಕಷ್ಟ ಅಂತ ಹೇಳ್ಬೋದು. ಯಾಕೆ ಅಂತ ಹೇಳಿದ್ರೆ ಅದು ಒಂದು ಒಳಗಡೆ, ಅದು ಗರ್ಭದ ಒಳಗಡೆ ಆಗ್ತಿರುವಂತ ಒಂದು ಕ್ರಿಯೆ. ಇದಕ್ಕೆ ಎನ್ವಿರಾನ್ಮೆಂಟಲ್ ಕಂಡೀಷನ್ಸ್ ಇಂದ ಆಗುವಂತ ಸಾಧ್ಯತೆ ಕಡಿಮೆ ಇರೋದ್ರಿಂದ ನಮ್ಗೆ ತಡೆಯೋದಕ್ಕೆ ಸಾಧ್ಯತೆ ಇಲ್ಲ. But of course hormone levels ನೆಲ್ಲ ಕರೆಕ್ಟ್ ಆಗಿ ಇಟ್ಕೊಳ್ಳೋಂಥದ್ದು ಒಂದು ಆಪ್ಷನ್ ಮೇ ಬಿ ನಮ್ ಲೈಫ್ ಸ್ಟೈಲ್ ಮುಖಾಂತರ ಅದನ್ನ ಮೇಂಟೈನ್ ಮಾಡಿದ್ರೆ ಈ ಒಂದು ಸಮಸ್ಯೆನ ತಡೆಗಟ್ಬೋದು. ಬಟ್ ಆದ್ರೆ ಜೆನೆಟಿಕ್ ಕಾಂಪೊನೆಂಟ್ ಅದೇನಿರುತ್ತೆ ಅದು ಖಂಡಿತ ಕಾರಣ ಆಗತ್ತೆ ಫೈಬ್ರಾಯ್ಡ್ಸ್ ಬರೋದಕ್ಕೆ. ಸೊ ತಡೆಗಟ್ಟೋದಕ್ಕಿಂತ ನಾವೇನ್ ಮಾಡಬಹುದು ಅಂತ ಹೇಳಿದ್ರೆ ಟೈಮ್ಲಿ ಇಂಟರ್ವೆಲ್ಸ್ ಅಲ್ಲಿ ಚೆಕಪ್ಪಿಗೆ ಹೋಗಿ ಫೈಬ್ರಾಯ್ಡ್ಸ್ ಇದೆಯಾ ಇಲ್ವಾ ಚೆಕ್ ಮಾಡ್ಕೊಳ್ಳೋಂಥದ್ದು. ಫ್ಯಾಮಿಲಿ ಹಿಸ್ಟ್ರಿ ಪ್ರಾಬ್ಲಮ್ಸ್ ಇದ್ರೆ ಅದನ್ನ ಖಂಡಿತ ಅದನ್ನ ಮನ್ಸಲ್ಲಿ ಇಟ್ಕೊಂಡು ಹೋಗಿ ಚೆಕಪ್ ಮಾಡಿಸ್ಕೋಬೇಕು. ಹಾಗೇನೆ ಫಾಲೋ ಅಪಿಗೆ ಹೋಗ್ಬೇಕು. ಅಕಸ್ಮಾತ್ ಒಂದ್ಸಲ ಫೈಬ್ರಾಯ್ಡ್ ಗಡ್ಡೆ ಕಾಣಿಸಿದೆ ಅಂತ ಹೇಳಿದಾಗ ಅದನ್ನ like every four months, every six months once ಒಂದ್ಸಲ ಹೋಗಿ ಮೀಟ್ ಮಾಡಿ ಡಾಕ್ಟರ್ಸ್ನ, ಅದು ಗಡ್ಡೆ ಇನ್ಕ್ರೀಸ್ ಆಗಿದ್ಯಾ ಡಿಕ್ರೀಸ್ ಆಗಿದ್ಯಾ ಈ ತರಹ ಒಂದು ವಿಚಾರ ಮಾಡಿ ಡಿಸ್ಕಷನ್ ಮಾಡ್ಕೋಬೇಕು. ಯಾಕೆ ಅಂತ ಹೇಳಿದ್ರೆ ಯಾವುದೋ ಒಂದು ಸಣ್ಣ ಮೂಲೆಯಲ್ಲಿ less than one percent chance ಅಲ್ಲಿ ಕ್ಯಾನ್ಸರ್ ಆಗೋ ಸಾಧ್ಯತೆ ಇರುತ್ತೆ. ಸೊ ಅದನ್ನ ನಾವು ಮನ್ಸಲ್ಲಿ ಇಟ್ಕೊಂಡು ಅದಕ್ಕೆ ತಕ್ಕಂತ ಒಂದು ಏನ್ ಹೇಳ್ತೀವಿ ಫಾಲೋ ಅಪ್ ಮತ್ತೆ ಇಂಟರ್ವೆನ್ಷನ್ ಕರೆಕ್ಟ್ ಆಗಿ ಮಾಡ್ಕೋಬೇಕು.